ನಮಸ್ಕಾರ, Amogh's Kitchenಗೆ ಸ್ವಾಗತ. ಇವತ್ತು methe rice ಮಾಡಕತ್ತೀನಿ. ಅದನ್ನ ಹೆಂಗೆ ಮಾಡೋಣ ನೋಡೋಣ ಬರ್ರಿ. ಮೊದಲಿಗೆ ಮೆಂತೆ ರೈಸ್ಗೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡ್ಕೊಳ್ಳೋಣ. ಸೊ ಈ ಒಂದು ಮಿಕ್ಸರ್ ಜಾರ್ಗೆ ನಾನು ಶುಂಠಿ, ಬೆಳ್ಳುಳ್ಳಿ, ಒಂದು ಮೆಣಸಿನ್ಕಾಯಿ, ಹಸಿ ಕೊಬ್ಬರಿ, ಹಂಗೆ ಕೊತ್ತಂಬರಿ ಹಾಕ್ಕೊಳಕತ್ತೀನಿ. ಹಸಿ ಕೊಬ್ಬರಿ ಯಾಕಂದ್ರೆ ಮೆಂತ್ಯ ಸ್ವಲ್ಪ ಕಹಿ ಆಗ್ತೈತಲ್ಲ, ಅದ್ರ ಕಹಿ ಹೋಗಲಿ ಅಂತ ಹಂಗೆ ಒಂಚೂರು ಅನ್ನ ಸಾಫ್ಟಾಗಿ ಬರ್ತೈತಿ. ಸೊ ಈಗ ಪೇಸ್ಟ್ ರೆಡಿ ಆಗೈತಿ. ಈಗ ಒಗ್ಗರಣೆ ಹಾಕ್ಕೊಳೋಣ. ಕುಕ್ಕರ್ ಬಿಸಿ ಮಾಡೋಕೆ ಇಟ್ಟೇನಿ. ಅದಕ್ಕೆ ಒಂದು ಚಮಚ ಎಣ್ಣೆ ಹಾಕ್ಕೊಂಡೇನಿ. ನಾನೀಗ ಇದಕ್ಕೆ 2 ಈರುಳ್ಳಿ ಹಾಕ್ಕೊಂಡೇನಿ. ಸೊ ಇದನ್ನು ಈಗ ಇದ್ರಾಗ ಫ್ರೈ ಮಾಡ್ಕೊಳೋಣ. ಈರುಳ್ಳಿ ಒಂಚೂರು ಫ್ರೈ ಆದಮೇಲೆ ಅದಕ್ಕೆ ಹಸಿ ಬಟಾಣಿ ಹಾಕ್ಕೊಳೋಣ. ನೀವು ಬೇಕಾದ್ರೆ ಬೀನ್ಸು ಹಾಕ್ಕೋಬೋದು. ಸೊ ಇವೆರಡೂ ಒಂಚೂರು ಫ್ರೈ ಮಾಡ್ಕೊಳ್ಳೋಣ. ಸೊ ಇದು ಈಗ ಫ್ರೈ ಆಗೈತಿ. ಸೊ ಈಗ ಇದಕ್ಕೆ ರೆಡಿ ಮಾಡಿ ಇಟ್ಕೊಳ್ಳೋಂಥ ಪೇಸ್ಟ್ ಹಾಕ್ಕೊಳೋಣ. ಇದನ್ನು ಹಸಿ ವಾಸನೆ ಹೋಗೋ ಮಟ್ಟ ಇದನ್ನು ಬೇಯಿಸ್ಕೊಳ್ಳೋಣ. ಕೈ ಆಡಿಸ್ಕೊತಾನೆ ಇರೋಣ ಒಂಚೂರು. ಸೊ ಇದು ಕುದಿಯಾಕತ್ತೈತಿ ನೋಡಿದ್ರಲ್ಲ. ಸೊ ಒಂದೆರಡು ನಿಮಿಷ ಕುದಿದಾದ್ಮೇಲೆ ಈಗ ಒಂದು ಟೊಮೆಟೊ ಹಾಕ್ಕೊಂಡೇನೆ ಇದಕ್ಕೆ. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನ ಒಂದೆರಡು ನಿಮಿಷ ಬೆಂದ ಮೇಲೆ ಈಗ ಇದಕ್ಕೆ ಮೆಂತ್ಯ ಸೊಪ್ಪು ಹಾಕ್ಕೊಳ್ಳೋಣ. ಮೆಂತ್ಯ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಅದನ್ನು ಕಲಸ್ಕೊಳ್ಳೋಣ. ಸೊ ಮೆಂತ್ಯ ಸೊಪ್ಪು ಚೆಂದಾಗಿ ಬೇಯಬೇಕು. ಅಲ್ಲಿ ಮಟ್ಟ ಕೈ ಆಡಿಸ್ಕೊತಾನೆ ಇರೋಣ. ಸೊ ಮೆಂತ್ಯ ಸೊಪ್ಪು ಚೆನ್ನಾಗಿ ಮಿಕ್ಸ್ ಆಗೈತಿ, ಹಂಗೆ ಬೆಂದೈತಿ. ಈಗ ನಾವು ಇದಕ್ಕೆ ಈಗ ಅರ್ಧ ಚಮಚೆ ಅರ್ಶಿನ ಪುಡಿ ಹಾಕ್ಕೊಳಕತ್ತೇನೆ, 1 ಚಮಚೆ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ನಾ ಯಾವುದೇ ಸ್ಪೈಸಸ್ ಎಕ್ಸ್ಟ್ರಾ ಹಾಕಿಲ್ಲ, ನಾವು ಖಾರ ಕಡಿಮೆ ಯೂಸ್ ಮಾಡ್ತೀವಿ. ಅದಕ್ಕೆ ಒಂದು ಮೆಣಸಿನ್ಕಾಯಿ, 1 ಚಮಚ ಗರಂ ಮಸಾಲ ಯೂಸ್ ಮಾಡೀನಿ. ನೀವು ಬೇಕಾದರೆ ಹೆಚ್ಚಿಗೆ ಹಾಕ್ಕೋಬೋದು. ಸೊ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗೈತಿ ಈಗ. ಸೊ ನಾನು ಈಗ ಅಕ್ಕಿ ತೊಳೆದಿಟ್ಕೊಂಡೇನಿ. 1.5 ಗ್ಲಾಸ್ ಅಕ್ಕಿ ತೊಗೊಂಡೇನಿ. ಅದನ್ನು ನಾನೀಗ ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ. ಸೊ ಎಲ್ಲ ಅಕ್ಕಿ ಎಲ್ಲ ಬೌಲ್ನಾಗೆ ಉಳ್ದಿದ್ದೆಲ್ಲ ಬಳದು ಹಾಕ್ಕೊಂಡು ಇದನ್ನು ಒಂಚೂರು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಸೊ ಇದನ್ನೀಗ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ಈಗ 1.5 ಗ್ಲಾಸಿಗೆ ನಾನು 3 ಗ್ಲಾಸ್ ನೀರು ಹಾಕ್ಕೊತೇನೆ. ಸೊ 3 ಗ್ಲಾಸ್ ನೀರು ಹಾಕ್ಕೊಂಡಿದ್ದಾದ್ರೆ ಈಗ ಇದನ್ನು ಒಂದೆರಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಸ್ವಲ್ಪ ಬಿಸಿ ಆಗಕ್ಕೆ ಬಿಡೋಣ. ಮತ್ತೊಂದೆರಡು ಸರಿ ಕೈ ಆಡಿಸ್ಕೊಳ್ಳೋಣ. ಕೈ ಆಡಿಸ್ಕೊಂಡು 1 ನಿಮಿಷ ಬಿಡೋಣ.
ಸೊ ಈಗ ಕುಕ್ಕರ್ ಮುಚ್ಚಳ ಮುಚ್ಚೋಣ. ಕುಕ್ಕರ್ ಮುಚ್ಚಳ ಮುಚ್ಚಿ 3 ವಿಷಲ್ ಮಾಡಿದ್ರೆ ಸಾಕು. ಮೀಡಿಯಮ್ ಫ್ಲೋದಾಗ ಇಡೋಣ. ಸೊ 3 ವಿಷಲ್ ಆಗೈತಿ, ಕುಕ್ಕರ್ ತಣ್ಣಗಾಗೈತಿ. ಸೊ ನಮ್ದು methe bath ರೆಡಿ ಆಗೈತಿ. ಬಿಸಿ ಬಿಸಿ methe bath ರೆಡಿ ಐತಿ. ಸೊ ನನ್ನ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ ವಿಸಿಟ್ ಮಾಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ಹಂಗೆ ಲೈಕ್ ಮಾಡಿರಿ. ಸೊ ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. Thanks for watching.